ಸ್ನೇಹಿತರಿಗೆ ಆತ್ಮೀಯರಿಗೆ ನನ್ನ ನಮಸ್ಕಾರ ಮೊದಲನೇ ದಿವಸ ನನಗೆ ಮೀಟ್ ಮಾಡೋದಿಕ್ಕೆ ಒಂದು ಬೊಕೆ ಸ್ವೀಟ್ ಅಂಗಡಿ ಕಾಂತಿ ಸ್ವೀಟ್ಸ್ ಏನು ಒಂದು ದೊಡ್ಡ ಬಾಕ್ಸ್ ಅಲ್ಲಿ ಸ್ವೀಟ್ ಅದೆಲ್ಲ ತಂದು ಕೊಟ್ಟರು ನನ್ನ ಐವತ್ತು ವರ್ಷದ ಸಿನಿಮಾ ಜರ್ನಿಯಲ್ಲಿ ಈ ಥರ ಬಕೆ ಸ್ವೀಟ್ಸು ಎಲ್ಲ ತಂದು ಕೊಟ್ಟು ಕತೆ ಹೇಳಿದವರು ಬಹಳ ವಿರಳ ನೆನಪಲ್ಲಿರೋದು ಹುಡುಕುದ್ರು ಸಿಕ್ಕೋದಿಲ್ಲ ಬಂದು ಡೈರೆಕ್ಟರ್ಗಳು ಎರಡೆರಡು ಪಾತ್ರ ಹೇಳಿ ಇದರಲ್ಲಿ ಯಾವ್ದು ಮಾಡ್ತೇವ ಮಾಡು ಅಂತ ಹೇಳಿರೋದು ಕೇಳಿದ್ದೀನಿ ಮುಂಚೆ ಸಿನಿಮಾ ಕತೆ ಮಾಡೋರೆಲ್ಲ ಇದ್ದವ್ರು ಎಮ್ ಡಿ ಸುಂದರು ಶಂಕರ್ ಅವರು ಆಮೇಲೆ ಜಯೋಪಾಲ್ ಜಯ ಗೋಪಾಲು ಕುಣಿಗಲ್ ನಾಗಭೂಷಣ ಇವರೆಲ್ಲ ಕಥೆನಲ್ಲಿ ಪಾತ್ರದ ಹೆಸರು ಕೂಡ ಅವರೇ ಬರ್ದ್ಬಿಡೋರು ಪಾತ್ರದ ಹೆಸರಲ್ಲ ಕ್ಯಾರೆಕ್ಟರ್ ಯಾರು ಮಾಡ್ತಾರೋ ಅವ್ರ ಹೆಸರು ಬರೆಯೋರು ಅಂದ್ರೆ ನನ್ನ ಹೆಸರು ಕ್ಯಾರೆಕ್ಟರ್ ಬರೀತಿರ್ಲಿಲ್ಲ ನನ್ನ ಹೆಸರೇ ಬರ್ದ್ಬಿಡೋರು ರಮೇಶ್ ಭಟ್ ಅಲ್ಲಿಂದ ನಾಯಕನ ನಟನ್ಗೆ ಓಡ್ ಬಂದು ಹೇಳ್ತಾರೆ ವಿಷಯ ಬಿರುಗಾಳಿ ಮರ ಎಲ್ಲ ಆಡ್ತಾ ಇದೆ ಬಾಳೆ ಮರ ಎಲ್ಲ ಬಿದ್ದೋಗ್ತಾ ಇದೆ ಓಡ್ ಬರ್ತಾ ಇದಾರೆ ನಾಯಕ ಅಂತ ಕರಿಬೇಕು ಹಿಂದ್ಗಡೆಯಿಂದ ಒಂದು ಏಟ್ ಬೀಳುತ್ತೆ ರಮೇಶ್ ಭಟ್ಗೆ ಅಂತ ಹಿಂಗೆ ಕತೆಗಳು ಅವರು ಅಂದರೆ ಪಾತ್ರ ಅಲ್ಲೇ ಫಿಕ್ಸ್ ಆಗಿಬಿಟ್ಟಿರೋರು ಇವರು ಫಿಕ್ಸ್ ಮಾಡಿಕೊಂಡೇ ಬಂದಿದ್ದಾರೆ ಅವ್ರನ್ನ ಇವತ್ತೇ ನಾನು ಭೇಟಿಯಾಗಿದ್ದು ಅವ್ರು ಫೋನ್ ಮಾಡಿದ್ರು ಯಾರೋ ಬರ್ತಾರೆ ನೋಡಿ ಅಂತ ನನಗೆ ಖುಷಿಯಾಯ್ತು ಆವಾಗಲೇ ಕತೆ ಕೇಳಿದ್ಮೇಲೆ ತುಂಬ ಖುಷಿ ಆಯ್ತು ಯಾಕೆಂದ್ರೆ ಇಬ್ರು ಡೈರೆಕ್ಟ್ರು ಇಬ್ರು ಕತೆಗಳಿದ್ದಾರೆ ಡೈರೆಕ್ಷನ್ ಶೂಟಿಂಗಲ್ಲಿ ಕೂಡ ಇಬ್ಬರು ಡೈರೆಕ್ಟ್ ಮಾಡಿದ್ದಾರೆ ಈ ಪ್ರೆಸ್ ಮೀಟು ಕೂಡ ಇನ್ವಿಟೇಷನ್ ಇಬ್ಬರು ಕಳಿಸಿದ್ದಾರೆ ಆದರೆ ಪೇಮೆಂಟ್ ಮಾಡ್ತಾರೆ ಒಂದೇ ಅಂದರೆ ಅವರ ಗುರಿ ಒಂದೇ ಇತ್ತು ಸಿನಿಮಾದಲ್ಲಿ ಅವರು ಗೆದ್ದಿದ್ದಾರೆ ಈಗ ಯಾಕೆ ಅಂದರೆ ನಾನು ಈ ಅವ್ರು ಭೇಟಿ ನೋಡಿ ಹೇಳ್ತಾ ಇಲ್ಲ ನನ್ನ ಜೊತೇಲಿ ಕೆಲಸ ಮಾಡಿದ ಅನುಭವ ಆಗಿದೆ ಬಹಳ ಪಕ್ಕವಾಗಿ ಏನು ಬೇಕು ಅದನ್ನು ಬಹಳ ಡೆಫಿನೆಟ್ ಆಗಿ ಆಮೇಲೆ ಯಾರ ಅಭಿನಯ ಕೂಡ ಇಷ್ಟೇ ಇರಬೇಕು ಇಷ್ಟೇ ನಗಬೇಕು ಇದಕ್ಕಿಂತ ಜಾಸ್ತಿ ಬೇಡ ಇಷ್ಟೊಂದು ಅಳೋದು ಬೇಡ ಎಲ್ಲ ಎಲ್ಲವನ್ನೂ ಲೆಕ್ಕಾಚಾರ ಹಾಕಿ ಅಷ್ಟು ಕಾನ್ಫಿಡೆಂಟಾಗಿ ಸಿನಿಮಾ ಮಾಡಿದ್ದಾರೆ ಹೊಸ ಡೈರೆಕ್ಟ್ರುಗಳು ಅಂತ ಹೇಳಕ್ಕೆ ಸಾಧ್ಯವೇ ಇಲ್ಲ ಅವರು ಆರ್ಟಿಸ್ಟ್ ಮಾತ್ರ ಕಂಟ್ರೋಲ್ ಮಾಡಿದ್ದಲ್ಲ ಇಡೀ ಶೆಡ್ಯೂಲ್ ಯಾವ ಟೈಮಿಗೆ ಏನಾಗಬೇಕು ಅದನ್ನು ಮಾಡಿದ್ದಾರೆ ಆರು ಗಂಟೆಗೆ ಶೂಟಿಂಗ್ ಕರೆದಿದ್ದಾರೆ ನಾನು ಹೇಳಿದೆ ಇಲ್ಲಪ್ಪ ಎಂಟೂವರೆ ಕಮ್ಮಿ ನಾನು ಶೂಟಿಂಗ್ ಬರೋಲ್ಲ ನನಗೆ ಬೆಳಿಗ್ಗೆ ಏನೋ ಸ್ವಲ್ಪ ಕೆಲಸಗಳು ವಾಕಿಂಗ್ ಇರುತ್ತೆ ಆಮೇಲೆ ದೇವ್ರ ಜೊತೆ ಬೈಯೋದಿರುತ್ತೆ ತುಂಬ ಅದಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕು ನಾನು ದೇವ್ರ ಜೊತೆ ಮಾತಾಡೋದು ಬೈಬೇಕು ಅವನಿಗೆ ಸೊ ಇದೆಲ್ಲ ಇದೆ ಅಂತ ಆದರೆ ಇಲ್ಲ ನಮ್ಮ ಶೆಡ್ಯೂಲ್ ತುಂಬ ಟೈಟ್ ಇದೆ ಸರ್ ಬಜೆಟ್ ಕಷ್ಟ ಸೊ ನೀವು ಆರು ಗಂಟೆಗೆ ಬರಬೇಕು ಆರು ಗಂಟೆಗೆ ಮಾಡೋದು ಶೂಟಿಂಗು ನಮಗೆ ಎಷ್ಟೋ ಕಡೆ ಇವತ್ತು ನಾವು ಇನ್ ಟೈಮ್ಗೆ ಹೋಗೋದು ಒಂದು ಪ್ರಿನ್ಸಿಪಲ್ ಇದೆ ಯಾಕೆಂದರೆ ಐವತ್ತು ವರ್ಷದಲ್ಲಿ ಕಲ್ತಿದ್ದೆಲ್ಲ ಕರೆಕ್ಟ್ ಟೈಮ್ಗೆ ಹೋಗಬೇಕು ನಾವು ಸಿಕ್ಸ್ತೀನ್ ಸಿಪಾಯಿ ಜೊತೆಲಿ ಕೆಲಸ ಮಾಡಿದ್ವಿ ಶಂಕರ್ನಾಗ್ ಜೊತೆ ಕೆಲಸ ಮಾಡಿದ್ವಿ ಅವ್ರ ಹತ್ರ ಎಲ್ಲ ಕಲ್ತಿರೋದು ಇನ್ ಟೈಮಿಗೆ ನಾವು ಪ್ರೆಸೆಂಟ್ ಆಗಬೇಕು ಡೈರೆಕ್ಟ್ ಹೇಳಿದ್ದನ್ನು ವಧೆ ಮಾಡಬೇಕು ಇದೆಲ್ಲ ಒಂದಷ್ಟು ನಮಗೆ ಅಂದ್ಕೊಂಡಿದ್ದೀವಿ ಹಾಗೆ ನಡ್ಕೊಂಡು ಬಂದಿದ್ದೀನಿ ಹಾಗಾಗಿ ಕರೆಕ್ಟ್ ಟೈಮ್ಗೆ ಶೂಟಿಂಗ್ ಹೋದೆ ಶೂಟಿಂಗು ಮಾಡಿದ್ರು ಶೂಟಿಂಗು ಎಲ್ಲೋ ಸೀದಾ ಒಂದು ಹೈವೇನಲ್ಲಿ ಹೋಗಿ ಒಂದು ಮನೆಯಲ್ಲಿ ಇರುವಂಥದ್ದಲ್ಲ ಎಲ್ಲೋ ಜಂಗಲಲ್ಲಿ ಎಲ್ಲೋ ಇಳಿಬೇಕು ಅಲ್ಲಿಂದ ಅರ್ಧ ಗಂಟೆ ಜರ್ನಿ ಆಗಬೇಕು ಅದಕ್ಕೆ ಮುಂಚೆ ಮೇಕಪ್ ಆಗಬೇಕು ಅದಕ್ಕೆ ಆದಮೇಲೆ ಕಾಸ್ಟ್ಯೂಮ್ ಹಾಕ್ಕೋಬೇಕು ಇದೆಲ್ಲ ಇದೆಯಲ್ಲ ಇದೆಲ್ಲನೂ ಇಟ್ಕೊಂಡು ಇನ್ ಟೈಮಿಗೆ ಶೂಟ್ ಮಾಡಿದ್ರು ಇಡೀ ಟೀಮ್ ಇಡೀ ಟೀಮ್ ಇವರಷ್ಟೇ ಆ್ಯಕ್ಟಿವ್ ಆಗಿದ್ರು ಎಲ್ಲರೂ ಇವ್ರು ಡೈರೆಕ್ಟ್ರು ಅಂತ ಏನು ಸ್ಪೆಷಲ್ ಇರಲಿಲ್ಲ ಅಂದರೆ ಇಂಥ ಟೀಮು ಅಂದರೆ ಎಷ್ಟು ಹಂಬಲ್ಲಾಗಿ ಆಗಿ ಎಷ್ಟು ಆನೆಸ್ಟಾಗಿ ಆ ಕೆಲಸ ಮಾಡಿದ್ದಾರೆ ಅಂದರೆ ಎಲ್ಲಿ ಆನೆಸ್ಟಿ ಇರುತ್ತೋ ಎಲ್ಲಿ ಉದ್ದೇಶ ಕರೆಕ್ಟಾಗಿರುತ್ತೋ ಅಲ್ಲಿ ಸಕ್ಸಸ್ ಗ್ಯಾರಂಟಿ ಇರುತ್ತೆ ಯಾಕೆಂದರೆ ಅವ್ರಿಗೆ ಯಾವುದೋ ಒಂದು ನಾವು ಸಿನ್ಮಾ ಮಾಡ್ತಾ ಇದ್ದೀನಿ ನಾ ಡೈರೆಕ್ಟ್ರು ಆ ಥರದ್ದು ಯಾವ್ದು ಪೋಸ್ ಇರಲಿಲ್ಲ ಜೊತೆಗೆ ಇನ್ನೊಂದೇನು ನನಗೆ ಖುಷಿ ಕೊಟ್ಟಿದ್ದು ಅಂದ್ರೆ ಅವ್ರ ಪೇರೆಂಟ್ಸ್ ಎಲ್ಲ ಜೊತೆಲೇ ಇದ್ರು ಅನ್ನಪೂರ್ಣಮ್ಮ ಒಬ್ರು ಮಯೂರ್ ಅವ್ರ ಮದರು ಇಲ್ಲೆಲ್ಲ ಬಂದಿದ್ರು ನೋಡಿದೆ ನಾನು ಅವರು ಫುಡ್ ಇಂಚರ್ ಅಂದರೆ ಒಂದು ಕುಟುಂಬ ಇದಕ್ಕೆ ಸೇರ್ಕೊಂಡು ಮಾಡಿರುವಂಥದ್ದು ಒಂದು ಸಿನ್ಮಾ ಅಂದರೆ ಎಷ್ಟು ಆಸಕ್ತಿ ಇದ್ದಿರ್ಬೋದು ಅದರ ಬಗ್ಗೆ ಎಷ್ಟು ಶ್ರದ್ಧೆ ಇರ್ಬೋದು ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ ಯಾವುದೇ ಕೆಲಸ ಕೇರ್ಲೆಸ್ಸಲ್ಲಿ ಮಾಡೋದು ಭಕ್ತಿ ಇಲ್ಲದೆ ಮಾಡೋದು ಅದನ್ನು ಪ್ರೀತಿಸ್ದೇ ಮಾಡೋದು ಅಲ್ಲಿ ಸಕ್ಸಸ್ ಇರೋಲ್ಲ ಇದರಲ್ಲಿ ಪ್ರೀತಿ ಇದೆ ವಿಶ್ವಾಸ ಇದೆ ನಂಬಿಕೆ ಇದೆ ಶ್ರದ್ಧೆ ಇದೆ ಒಂದು ಮುಗ್ಧತೆನೂ ಇದೆ ಸೊ ಇದೆಲ್ಲ ಸೇರ್ಕೊಂಡಿರೋದ್ರಿಂದ ಈ ತಂಡಕ್ಕೆ ಯಶಸ್ಸು ಕಟ್ಟಿಟ್ಟ ಬುದ್ಧಿ ಅಂತ ನನ್ನ ಭಾವನೆ ಇನ್ನು ನನಗೆ ಒಂದು ಪಾತ್ರ ಏನೋ ತುಂಬ ಇಷ್ಟ ಆಯಿತು ಕತೆ ಹೇಳಿದಾಗ ನಾನೇನು ಅಂದ್ಕೊಂಡೆ ಇದು ಒಬ್ಬ ಸಾಧಾರಣ ಮನುಷ್ಯನ ಒಂದು ಜೀವನದ ಯಾನ ಅಂತ ಕರೆಕ್ಟು ಆದರೆ ಆ ಯಾನದಲ್ಲಿ ಎಲ್ಲ ನಾನೇ ಅಭಿನಯಿಸ್ತೀನಿ ಅಂತ ತುಂಬ ಖುಷಿಯಲ್ಲಿದ್ದೆ